ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಚೈತ್ರ ಮಾಸದಲ್ಲಿ ನಾವು tulasi ಮುಂದೆ ಈ ಒಂದು ದೀಪವನ್ನು ಹಚ್ಚಿಟ್ರೆ ನಮಗೆ ಅಪಾರ ಹಣ ಬರುತ್ತೆ ಮತ್ತು ಅದರ ಜೊತೆಗೆ ನಮಗೆ ಒಳ್ಳೆಯ ಒಂದು ಫಲಿತಾಂಶವನ್ನು ಸಿಗುತ್ತೆ. ಮತ್ತು tulasi ಒಂದು ಪೂಜೆಯನ್ನು ಯಾವ ಥರ ಮಾಡಬೇಕು ಮತ್ತು ಅದರ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ನೋಡ್ರಿ, ವರ್ಷದ ಮೊದಲ ಮಾಸ ಈ chaitra masa. ಯುಗಾದಿಯ ಪ್ರಾರಂಭದಿಂದ ಹಿಡ್ಕೊಂಡು ಈ ಚೈತ್ರ ಮಾಸಕ್ಕೆ ಹೆಚ್ಚು ಒಂದು ಪ್ರಾಮುಖ್ಯತೆ ಇದೆ. ಮೊದಲ ಮಾಸ ಅಂತಲೇ ಹೇಳ್ಬೋದು. ಹಿಂದೂಗಳಿಗೆ ಹೊಸ ವರ್ಷ ಯುಗಾದಿ ಆರಂಭವಾಗುವಂಥದ್ದು. ಈ ಒಂದು ಚೈತ್ರ ಮಾಸದಲ್ಲಿ ನೋಡ್ರಿ, ದುರ್ಗಾದೇವಿಯನ್ನು ಮತ್ತು ತುಳಸಿಯನ್ನು ಪೂಜೆ ಮಾಡುವಂಥ ಸಂಪ್ರದಾಯ ಐತೆ. ಅಂದರೆ ಈಗ ಚೈತ್ರ ನವರಾತ್ರಿ ಪ್ರಾರಂಭ ಆಗಿದೆ. ನವಮಿವರೆಗೂ, ಕೊನೆಗೆ ನವಮಿ ದಿವಸ ಶ್ರೀರಾಮನವಮಿಯನ್ನು ಆಚರಣೆ ಮಾಡುವಂಥದ್ದು ಇರುತ್ತೆ. ಒಂಬತ್ತು ದಿವಸ ದುರ್ಗಾದೇವಿಯ ಪೂಜೆ ಕೂಡ ಇರುತ್ತೆ. ಈ ಒಂದು ದುರ್ಗೆಯನ್ನು ಮತ್ತು ತುಳಸಿಯನ್ನು ಪೂಜೆ ಮಾಡೋದ್ರ ಜೊತೆಗೆ ಕೆಲವು ಕೆಲಸಗಳನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿಯ ನಮಗೆ ಆಶೀರ್ವಾದ ದೊರೆಯೋದಲ್ದೇ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಕೂಡ ನೆಲೆಯಾಗತ್ತೆ. ಅದೇ ಅಲ್ಲದೆ ಮನೆಯಲ್ಲಿ ಏನಾದರೂ ಹಣಕಾಸಿನ ಸಮಸ್ಯೆ ಇದ್ದರೆ ಕೂಡ ಪರಿಹಾರ ಆಗುತ್ತೆ. ಚೈತ್ರ ಮಾಸದಲ್ಲಿ ನಾವು ಈ ಒಂದು ತುಳಸಿಯಿಂದ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ನೋಡೋಣ. ಚೈತ್ರ ಮಾಸದ ಗುರುವಾರ ದಿವಸ ಈ ಒಂದು ಪೂಜೆಯನ್ನು ಮಾಡಿ. ಏನಪ್ಪ ಅಂತಂದರೆ, ನೀವು ಈ ಕೆಲಸ ಮಾಡೋದ್ರಿಂದ ನೀವು ದೀರ್ಘಕಾಲದಿಂದ ಸಮಸ್ಯೆ ಏನು ಎದುರಿಸ್ತಾ ಇದ್ದೀರಿ ನೋಡ್ರಿ, ಅದೆಲ್ಲ ಕಡಿಮೆ ಆಗುತ್ತೆ ಮತ್ತು ಸಮಸ್ಯೆಗಳೇ ಇಲ್ದಂತಲೇ ಕೂಡ ಮಾಡುತ್ತೆ ನೋಡ್ರಿ. ಈ ಒಂದು ಚೈತ್ರ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ಗುರುವಾರ ಕೂಡ ನೀವು ಮುಂಜಾನೆ ಎದ್ದು ಸ್ನಾನ ಮಾಡಿಕೊಂಡು ಶುದ್ಧರಾಗಿ ಆ ನಂತರ ವಿಧಿವಿಧಾನಗಳ ಪ್ರಕಾರ ಏನು ಮಾಡ್ಬೇಕಂದ್ರೆ ತುಳಸಿಗೆ ಪೂಜೆ ಮಾಡಬೇಕು. tulasi ಪೂಜೆ ಮಾಡೋದ್ರ ಜೊತೆಗೆ ಅದ್ರ ಜೊತೆಗೇನೆ ಲಕ್ಷ್ಮೀ ದೇವಿಯನ್ನು ತುಳಸಿಯೊಂದಿಗೆ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಹಸುವಿನ ತುಪ್ಪವನ್ನು ಇಟ್ಟು ದೀಪ ಹಚ್ಚಬೇಕು. ತುಪ್ಪದಿಂದ ದೀಪವನ್ನು ಹಚ್ಚಿದರೆ ಒಳ್ಳೆಯ ಒಂದು ಉತ್ತಮ ಫಲಿತಾಂಶ ಸಿಗುತ್ತೆ ನೋಡ್ರಿ. ಗುರುವಾರ ದಿವಸ ಈ ಕೆಲಸ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತ ಆಗುತ್ತೆ ಮತ್ತು ಅದ್ರ ಜೊತೆಗೆ ಹಣಕಾಸಿನ ಸಮಸ್ಯೆ ಕೂಡ ನಿಮಗೆ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ದಾ ಒಂದು ಒಳ್ಳೆಯ ದಾಂಪತ್ಯಕ್ಕಾಗಿಯೂ ಕೂಡ ನೀವು ಹೀಗೆ ಮಾಡ್ಬೋದು ನೋಡ್ರಿ. ಏನಂತಂದರೆ, ವೈವಾಹಿಕ ಜೀವನದೊಳಗೆ ಸಮಸ್ಯೆ ಏನಾದರೂ ಎದುರಿಸ್ತಾ ಇದ್ದರೆ ಅಥವಾ ಪ್ರೇಮ ಜೀವನದೊಳಗೂ ಮನಸ್ತಾಪ ಹೆಚ್ಚಾಗಿದ್ದರೆ ಈ ಥರ ಇದ್ದೇ ಇರುತ್ತೆ ನೋಡ್ರಿ. ಅಂಥವ್ರಿಗೆ ಏನಂತಂದರೆ, ಆಮೇಲೆ ಇನ್ನು ಕೆಲವ್ರಿಗೆ ವಿವಾಹಕ್ಕೆ ಸಂಬಂಧಿಸಿರುವಂಥ ಕೆಲವು ಅಡೆತಡೆಗಳಿರ್ತಾವೆ ಮತ್ತು ಮದುವೆ ಲೇಟ್ ಆಕ್ಕಿರ್ತೈತಿ. ಅಂಥ ಸಂದರ್ಭದೊಳಗೆ ಏನಂದರೆ, ಚೈತ್ರ ಮಾಸದೊಳಗೆ ತುಳಸಿಗೆ ಸಂಬಂಧಿಸಿರುವಂಥ ಈ ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ನೋಡ್ರಿ ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಚೈತ್ರ ಮಾಸದ ಯಾವುದೇ ಶುಭ ದಿನದಂದು ನೋಡ್ರಿ, tulasi ದೇವಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡಿ ಸುಮಂಗಲಿಯರು ಬಳಸುವಂಥ ಸೀರೆ ಮತ್ತು ರವಿಕೆ, ಬಳೆ, ಹೂವು, ಅರಿಶಿನ, ಕುಂಕುಮ ಇತ್ಯಾದಿಗಳನ್ನು ಅರ್ಪಣೆ ಮಾಡಿ ಅವುಗಳನ್ನು ವಿವಾಹಿತ ಮಹಿಳೆಯರಿಗೆ ಪ್ರಸಾದದ ರೂಪದಲ್ಲಿ ವಿತರಣೆ ಮಾಡೋದ್ರಿಂದ, ಈ ಒಂದು ಪರಿಹಾರ ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರೋದಲ್ದೇ ಗಂಡ ಗಂಡ ಹೆಂಡತಿ ನಡುವೆ ಕಲಹ ಕಮ್ಮಿಯಾಗಿ ಮತ್ತು ಪ್ರೀತಿನೂ ಹೆಚ್ಚಾಗುತ್ತೆ ಮತ್ತು ಕೆಲವೊಂದು ಸಮಸ್ಯೆಗಳು ಕೂಡ ಸರಳವಾಗಿ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ ನೋಡ್ರಿ. ಮತ್ತು ಈ ಚೈತ್ರ ಮಾಸದಲ್ಲಿ ಪಠಿಸಬೇಕಾಗಿರುವಂಥ ಕೆಲವೊಂದು tulasi ಮಂತ್ರಗಳು ಯಾವುದ್ಯಾವ್ದಿದೆ ಅಂತ ನೋಡೋದಾದರೆ ನೋಡಿ, ಈ tulasi ಗಿಡವನ್ನು ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡೋದ್ರಿಂದ ತುಂಬಾ ಶುಭ ಅಂತ ಪರಿಗಣನೆ ಮಾಡಲಾಗುತ್ತೆ. ಪ್ರತಿನಿತ್ಯ ಕೂಡ ಮಾಡುವಂಥದ್ದು. ಆದರೆ ಇದು ಚೈತ್ರ ಮಾಸದಲ್ಲಿ ಕೂಡ ವಿಶೇಷ ಅಂತಲೇ ಹೇಳ್ಬೋದು ನೋಡ್ರಿ. tulasi ಗಿಡಕ್ಕೆ ಏನು ಮಾಡಬೇಕಪ್ಪ ಅಂದರೆ ಈ ಟೈಮಲ್ಲಿ ನೀವು ಹಸಿ ಹಾಲನ್ನು ಅರ್ಪಿಸೋದ್ರಿಂದ ಮತ್ತು ಅದ್ರ ಜೊತೆಗೆ ಈ ಕೆಲವೊಂದು ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಏನೇ ಸಮಸ್ಯೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ಹಣಕಾಸಿನ ಸಮಸ್ಯೆ ಅಂತೂ ಆರಾಮಾಗಿ ಕಡಿಮೆ ಆಗುತ್ತೆ ಮತ್ತು ಲಾಭ ಕೂಡ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. tulasi ನಾಮಾಷ್ಟಕವನ್ನು ಪಠಣೆಯನ್ನು ಮಾಡೋದು ನೋಡ್ರಿ ಈ ಒಂದು ಮಾಸದಲ್ಲಿ. ಮತ್ತು ವೃಂದಾ ವೃಂದಾವಣಿ ವಿಶ್ವಪೂಜಿತ ವಿಶ್ವಪಾವನಿ ಪುಷ್ಪಸಾರ ನಂದನೀಯ tulasi ಕೃಷ್ಣ ಜೀವನಿ ಏತಮಾಷ್ಟಾಂ ಚೈವ ಸ್ತೋತ್ರಂ ನಾಮಾರ್ಥ ಸಂಯುತಂ ಏ ಪಠೇತ್ ತಾಂ ಚ ಸಂಪೂಜ್ಯ ಶೌಸ್ರಮೇಘ ಫಲಂ ಲಮೇತ. ಈ ಒಂದು ಮಂತ್ರವನ್ನು ಪಠಣೆ ಮಾಡ್ತಾ ಹೋಗ್ರಿ ಪೂಜೆಯೊಂದಿಗೆ. ನೋಡ್ರಿ ಎಷ್ಟು ಒಳ್ಳೆಯ ಒಂದು ಫಲಿತಾಂಶ ಕೂಡ ಕಾಣ್ಬೋದು. ಚೈತ್ರ ಮಾಸದಲ್ಲಿ ನೋಡ್ರಿ ತುಳಸಿಗೆ ಸಂಬಂಧಿಸಿರುವಂಥ ಕೆಲವು ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡ್ಕೋಬೋದು. ಅದರ ಜೊತೆಗೆ ನಮಗೆ ಒಂದು ಒಳ್ಳೆಯ ನೆಮ್ಮದಿ ಕೂಡ ಇರುತ್ತೆ. ಈ ಕೆಲಸಗಳನ್ನು ಮಾಡೋದು ಮತ್ತು ಅದರ ಪ್ರಯೋಜನವನ್ನು ಕೂಡ ನೀವು ಪಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಲೈಕ್ ಕೊಡ್ತಾ ಇಲ್ಲ ಮತ್ತು ಶೇರ್ ಮಾಡಿರಿ, ಬೇರೆಯವ್ರಿಗೆ ಹೋಗುತ್ತೆ ಲೈಕ್ ಕೊಟ್ಟರೆ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.